ಓ ನಮಃ ಶಿವಾಯ. ಯೂಟ್ಯೂಬ್ ಚಾನಲ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ನೀವೇನು ಎದುರುಗಡೆ ಗುಡ್ಡ ನೋಡ್ಲತ್ತಿರಲ್ಲ, ಅಲ್ಲಿ ಏನು ಒಡೆದಂಗೆ ಕಾಣಿಸ್ತದಲ್ರಿ ನೋಡ್ರಿ. ಈ ಗುಡ್ಡ ಒಡೆದು ಈ ದೇವಿ ಆ ಕಡೆಯಿಂದ ಈ ಕಡೆ ಬಂದಾರಂತ್ರಿ. ಈ ದೇವಿ ನೆಲೆಸಿದಂಥ ಜಾಗದ ಒಳಗೆ ಒಂದು ಗುಂಡ ಅದ ರೀ. ಅಲ್ಲಿ ಸತತವಾಗಿ ನೀರು ಇದ್ದಂಗೆ ಇದ್ದಂಗೆ ಇರ್ತಾವ್ರಿ. ಬೇಸಿಗೆ ಇರಲಿ, ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ನೀರು ಯಾವಾಗಲೂ ಕಡಿಮೆ ಆಗಲ್ಲಂತ್ರಿ. ಈ ದೇವಿ ಆ ಕಡೆಯಿಂದ ಓಡಿ ಬಂದಾಗ ಈ ಗಿಡದ ಒಳಗೆ ಅವರು ಸೇರ್ಕೊಂಡಿರಂತ್ರಿ. ಸೊ ಅದರ ಸಲುವಾಗಿ ಎಂದಿಗೂ ಈ ಗಿಡಕ್ಕೆ ದೇವಿ ನೆಲೆಸಿರುವ ಗಿಡ ಅಂತ ಪೂಜೆ ಮಾಡ್ತಾರೆ. ಇವರು ಯಾವ ದೇವರು ಅಂತ ಹೇಳಿದಾರ್ರಿ, ಭಗದೂರಿ ಎಲ್ಲಮ್ಮ ದೇವಿ ಅಂತ ಹೇಳಿ ಬಸವ ಕಲ್ಯಾಣ ತಾಲೂಕು ಒಳಗೆ ಬಗದೂರಿ ಅಂತ ಹೇಳಿ ಒಂದು ಗ್ರಾಮ ಬರ್ತದೆ ರೀ. ಆ ಗ್ರಾಮದೊಳಗೆ ಈ ದೇವಿ ಗುಡಿ ನೋಡ್ಲಕ್ಕ ಕಾಣಿಸ್ತದೆ ರೀ. ಗ್ರಾಮ ಅಲ್ಲಕ್ಕ ಊರ ಒಳಗೆ ಏನಿಲ್ಲ, ಊರು ಬಿಟ್ಟು ಹೊರಗೆ, ಊರು ಬಿಟ್ಟು ಭಾಳಷ್ಟು ದೂರ ಒಳಗೆ ಅದ ರೀ. ಸುತ್ತಮುತ್ತ ಎಲ್ಲ ಕಾಡಿನ ವಾತಾವರಣ ಅದ ರೀ. ಕಾಡಿನ ವಾತಾವರಣ ಇರಲಿ, ಈ ದೇವಿ ಗುಡಿ ನೋಡ್ಲಕ್ಕ ಕಾಣಿಸ್ತದ. ಈ ಗುಡ್ಡ ಒಡೆದಿದ್ದು ಗುಡ್ಡ ನೋಡಿದ್ರಲ್ಲ, ಅದರ ಹಿಂದಿನ ಸೈಡ ರಾಮಲಿಂಗೇಶ್ವರ ದೇವಸ್ಥಾನ ಅದ ರೀ.
ಆ ರಾಮಲಿಂಗೇಶ್ವರ ದೇವರು ಈ ಮೋಸ ತಿಂತಾನ ಅಂತ ಹೇಳಿ ಹೊಡೆಯೋ ಸಲುವಾಗಿ ತಲವಾರ್ ತಗೊಂಡು ಬೆನ್ನು ಹತ್ತಿದಾಗ ಈ ದೇವಿ ಆ ಗುಡ್ಡ ಒಡೆದು ಈ ಕಡೆ ಪಾರ್ ಆಗೋ ಸಲುವಾಗಿ ಬಂದಿರಂತ್ರಿ. ಸೊ ಅವರಿಗೆ ಕಾಣಬಾರ್ದು ಒಂದು ಕಾರಣದಿಂದ ಗಿಡದ ಒಳಗೆ ಸೇರ್ಕೊಂಡಿರಂತ. ಗಿಡಕ್ಕೆ ಇಂದಿಗೂ ಕೂಡ ಪೂಜೆ ಮಾಡ್ತಾರೆ. ಗುಡ್ಡದ ಈಚೆ ಈ ದೇವಿ ದೇವಸ್ಥಾನ ಆದರ ಗುಡ್ಡದ ಆಚೆ ಕಡೆ ರಾಮಲಿಂಗೇಶ್ವರ ದೇವಸ್ಥಾನ ಅದರ. ಅದು ಕೂಡ ಕಾಡು ಒಳಗೆ ಇದ್ದಂಗೆ ಅದ. ನೋಡ್ಲಕ್ಕ ಅದು ಸೂಪರ್ ಅದ. ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಅದನ್ನು ತೋರಿಸ್ತೇನೆ. ನಾನು ಕೊಟ್ಟಂಥ ಮಾಹಿತಿ ಭಗದೂರಿ ಎಲ್ಲಮ್ಮ ದೇವಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ.
ಅಯ್ಯ, ಊರಿಗೆ ಹೋಗ್ಯಾರ್ರಿ, ಹುಬ್ಳಿಗೆ ಹೋಗ್ಯಾರ ಗಾಡಿ ತಗೊಂಡು.